ವೀಕ್ಷಕರೇ ನಮಸ್ಕಾರ. ಹಾಸನ ಜಿಲ್ಲೆಯ ಕಣ್ಮನ ಸೆಳೆಯುವ ಪ್ರಾಕೃತಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಮತ್ತು ಶ್ರೀಮಂತ ಇತಿಹಾಸ ಹೊಂದಿರುವ ನಾಡು, ಐತಿಹಾಸಿಕ ನೆಲೆಬೀಡು, ಗೊಮ್ಮಟೇಶ್ವರನ ನೆಲೆನಾಡು, ನಮ್ಮ ಪ್ರವಾಸಿ ತಾಣಗಳ ತವರೂರು ಎಂದರೆ ತಪ್ಪಾಗಲಾರದು. ಇಂತಹ ನಾಡಿನಲ್ಲಿ ನಾವು ನೆಲೆಸಿರುವುದು ನಮ್ಮ ಪುಣ್ಯ ಹಾಗೂ ಹೆಮ್ಮೆ. ಹಾಸನ ಜಿಲ್ಲೆ ಬರೀ ಪ್ರವಾಸಿ ತಾಣಗಳಿಗೆ ಅಷ್ಟೇ ಅಲ್ಲ, ಅನೇಕ ಸಾಹಿತಿಗಳು, ವಿಜ್ಞಾನಿಗಳು ಇನ್ನು ಮುಂತಾದವರನ್ನು ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಜಿಲ್ಲೆ. ಅಂತಹದ್ದೇ ಸಾಲಿನಲ್ಲಿ ಹಾಸನಕ್ಕೆ ದೊರೆತ ಸಹೃದಯವಂತ ಹೆಚ್. ಬಿ. ರಮೇಶ್ ಅವರ ಬಗ್ಗೆ ಒಂದು ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ನಿಮ್ಮ Vishwapatha Tv. ಇವರು ಎಚ್ ಎಸ್ ಭೀಮಯ್ಯ ಮತ್ತು ಶ್ರೀಮತಿ ಎಚ್ ಎಸ್ ಪುಟ್ಟಮ್ಮನ ಮಗನಾಗಿ ಒಂದನೇ ಜುಲೈ ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜನಿಸಿದರು. ಇವರು ಮೂಲ ಹಾಸನ ನಗರದ ಹೂವಿನ ಮಾರುಕಟ್ಟೆ ಬಳಿ ಇರುವ ಪ್ರಖ್ಯಾತ ನೀರುವಾಗಿಲು ಆಂಜನೇಯ ದೇವಸ್ಥಾನ ಪೂಜಾರಿಯ ವಂಶಸ್ಥರು. ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಅರಳೆಪೇಟೆ ಶಾಲೆಯಲ್ಲಿ ಪೂರ್ಣಗೊಳಿಸಿದರು. ಇವರ ವೃತ್ತಿ ಭಾರತ ಸೇವಾದಳದಲ್ಲಿ ದೈಹಿಕ ಶಿಕ್ಷಕ ತರಬೇತಿ ಹೊಂದಿ ಆಲೂರಿನ ಸರ್ಕಾರಿ ಶಾಲೆಯಲ್ಲಿ ವೃತ್ತಿ ಪ್ರಾರಂಭಿಸಿ ಮುಂದೆ ಸಕಲೇಶಪುರದ ಮಿಸ್ಟರ್ ಯಂಗ್ಸ್ ಮುನ್ಸಿಪಲ್ ಹೈಸ್ಕೂಲಿನಲ್ಲಿ ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದವರು. ಅದೇ ಸಂದರ್ಭದಲ್ಲಿ ಜಾನಪದ ಜಂಗಮ ಎಸ್ ಕೆ ಕರೀಂ ಖಾನ್ ಅವರೊಂದಿಗೆ ಸಂಪರ್ಕವಾಯಿತು. ಅದರ ನಂತರ ಇವರನ್ನು ಕರೀಂ ಖಾನ್ ಅವರು ಇವರನ್ನು ಚಲನಚಿತ್ರರಂಗಕ್ಕೆ ಪರಿಚಯಿಸಲು ಪ್ರಯತ್ನಿಸಿದರು. ಅಷ್ಟರಲ್ಲಿ ರಮೇಶ್ ಅವರು ಒಂದು ತಂಡವನ್ನು ಕಟ್ಟಿ ಉಂಡಾಡಿಗುಂಡ ಮತ್ತು ದೇವದಾಸಿ ಎಂಬ ನಾಟಕದ ನಾಜೂಕಯ್ಯನ ಪಾತ್ರದಲ್ಲಿ ಖ್ಯಾತಿ ಗಳಿಸಿದರು. ನಂತರ ಇವರ ಪ್ರಯತ್ನಕ್ಕೆ ಆಗಿನ ಪ್ರಖ್ಯಾತ ನಟಿ ವಂದನಾರವರ ಜೊತೆ ಹುಟ್ಟುಗುಣ ಸುಟ್ಟರೂ ಹೋಗದು ಎಂಬ ಚಿತ್ರದಲ್ಲಿ ಅವಕಾಶ ಸಿಕ್ಕಿತು. ಅಷ್ಟರಲ್ಲಾಗಲೇ ಮದುವೆಯಾಗಿದ್ದ ಇವರು ಪತ್ನಿ ಲಕ್ಷ್ಮೀದೇವಿ ಮತ್ತು ತಾಯಿಯ ಒತ್ತಾಯಕ್ಕೆ ಹಿಂತಿರುಗಬೇಕಾಯಿತು. ಇವರ ಈ ಕನಸಿನ ಸಾಹಸ ಯಾತ್ರೆ ಅಲ್ಲಿಗೆ ಮುಗಿಯಿತು. ಹಾಸನಕ್ಕೆ ಹಿಂತಿರುಗಿದ ಇವರು ನಾಟಕದ ವೃತ್ತಿ ಮುಂದುವರಿಸಿದರು. ಇವರ ಬಾಡ್ಗೆ ಮನೆ ನಾಟಕ ಎಷ್ಟು ಪ್ರಖ್ಯಾತಿ ಆತೆಂದ್ರೆ ಅವರನ್ನ ಬಾಡ್ಗೆ ಮನೆ ರಮೇಶ್ ಎಂದು ಕರೆಯುವಷ್ಟು ಪ್ರಸಿದ್ಧಿ ಹೊಂದಿತು. ಅಷ್ಟೇ ಅಲ್ಲದೆ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನ್ನಿಂದ ಸ್ಫೂರ್ತಿಗೊಂಡ ಇವರು ಕುವೆಂಪು ಕಂಡ ಮಂಥರೆ ಎಂಬ ನಾಟಕಕ್ಕೆ ಕುವೆಂಪುರವರೇ ಸ್ವತಃ ಪ್ರಶಂಸೆ ನೀಡಿದರು. ಇವಲ್ಲದೆ ಇವರ ಮಹಾಪರಿವರ್ತನೆ, ಭಗವಾನ್ ಬಾಹುಬಲಿ ನಾಟಕಗಳು ಧರ್ಮಸ್ಥಳದ ಮಹಾಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಪ್ರದರ್ಶನಗೊಂಡು ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ಹೊಗಳಿಕೆಗೆ ಪಾತ್ರರಾದರು. ಅಲ್ಲಿಂದ ಪ್ರಾರಂಭವಾದ ಜೀವನ ಯೋಗದ ಕಡೆ ಮುಖ ಮಾಡಿತು. ಸಕಲೇಶಪುರದಲ್ಲಿ ಇದ್ದಾಗಲೇ ಯೋಗ ಶಿಕ್ಷಣ ನೀಡುತ್ತಿದ್ದ ಇವರು ತಿರುಕ ಎಂದೇ ಖ್ಯಾತರಾಗಿದ್ದ ಮಲ್ಲಾಡಿಹಳ್ಳಿಯ ಶ್ರೀ ರಾಘವೇಂದ್ರ ಸ್ವಾಮೀಜಿ ಅವರಿಂದ ಶಿಕ್ಷಣ ಪಡೆದರು. ಹಾಸನದ ಗಣಪತಿ ಪೆಂಡಾಲ್ನಲ್ಲಿ ಯೋಗ ಶಿಕ್ಷಣವನ್ನು ಪ್ರಾರಂಭ ಮಾಡುವುದಲ್ಲದೆ ಜಿಲ್ಲೆಯಾದ್ಯಂತ ಯೋಗ ಶಿಬಿರ ನಡೆಸಿಕೊಟ್ಟರು. ಮುಂದೆ ಹರ್ಷಾನಂದ ಸ್ವಾಮಿಗಳ ಸಂಪರ್ಕದಲ್ಲಿ ಧ್ಯಾನದ ಪರಿಣಿತಿಯನ್ನು ಸಾಧಿಸಿದರು. ಯೋಗ ಎಲ್ಲ ರೀತಿಯಲ್ಲೂ ಯೋಗವನ್ನುಂಟು ಮಾಡಿದೆ ಎನ್ನುತ್ತಾರೆ.
ಆರೋಗ್ಯಪೂರ್ಣವಾಗಿರುವಂಥದ್ದು, ಹೃದಯಪೂರ್ವಕವಾಗಿರುವಂಥದ್ದು.
ನಮ್ಮ ಶರೀರದಲ್ಲಿ ಒಳಗೆ ಅಂತರ್ಯದಲ್ಲಿ ಇರ್ತಕ್ಕಂಥ ಕರುಳು, ಶ್ವಾಸಕೋಶಗಳು, ಹೃದಯ ಇವೆಲ್ಲ ಅಗೋಚರವಾಗಿ ಕೆಲಸ ಮಾಡೋದ್ರೆ, ಚೆನ್ನಾಗಿ ಕೆಲಸ ಮಾಡಿದ್ರೆ ಹೊರಗಡೆ ನಿನಗೆ ತೇಜಸ್ಸು ಓಜಸ್ಸು ಬರುತ್ತೆ, ಶರೀರ ಚೆನ್ನಾಗಿರುತ್ತೆ, ಒಳಗಡೆ ಇರುತ್ತೆ. ಅದಕ್ಕೋಸ್ಕರ ಮೂತ್ರಪಿಂಡಗಳಿಂದ ಹಿಡಿದು ಮೆದುಳುವರೆಗೂ ಕೂಡ ಶುದ್ಧವಾಗಬೇಕಾದ್ರೆ ನೀನು ಒಳ್ಳೆ ಗಾಳಿಯನ್ನು ತಗೊಳ್ಬೇಕು. ಒಳ್ಳೆ ಗಾಳಿನೇ ಬಹಳ ಪ್ರಾಮುಖ್ಯ. ಆ ಆಮ್ಲಜನಕವನ್ನು ಸ್ವೀಕರಿಸುವಂಥ ವಿಧಾನಕ್ಕೆ ನಾವು ಹೇಳ್ತೀವಿ ಶರೀರವನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಆಸನಗಳನ್ನು ಮಾಡೋದು. ಆಸನಗಳನ್ನು ಮಾಡಿದಾಗ ಅಲ್ಲಿ ಕ್ರಿಯೆಗಳು ಹೇಗಿರಬೇಕು, ನಿನ್ನ ಮನಸ್ಸು ಹೇಗಿರಬೇಕು, ಮನಸ್ಸಿನಂತೆ ವಾದೇವ. ಮನಸ್ಸು ಚೆನ್ನಾಗಿದ್ರೆ ಮೈ ಚೆನ್ನಾಗಿರುತ್ತೆ, ಮೈ ಚೆನ್ನಾಗಿರ್ಬೇಕಾದ್ರೆ ಮನಸ್ಸು ಚೆನ್ನಾಗಿರ್ಬೇಕು. ಅದರಿಂದ ಮನಸ್ಸೇ ಎಲ್ಲರಿಗೂ ಮೂಲ. ಮರ್ಕಟ ಅಂತಕ್ಕಂಥ ಮನಸ್ಸನ್ನು ಮನುಷ್ಯನ ಮನಸ್ಸು ಮಾಡಬೇಕಂತೆ. ಅದು ಯೋಗ ಹೇಳ್ಕೊಡುತ್ತೆ. ಅಂದರೆ ಎಲ್ಲದಕ್ಕಿಂತ ಧ್ಯಾನಕ್ಕೆ ಹೋಗ್ಬೇಕು. ಧ್ಯಾನಕ್ಕೆ ಹೋಗ್ಬೇಕಾದ್ರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ ಅಂತ ಹೇಳಿದ್ರು. ಇಷ್ಟು ಹೋಗುವಾಗ ಇದಕ್ಕೆ ರಾಜಯೋಗ ಅಂತ ಹೇಳಿದ್ರು, ಕರ್ಮಯೋಗ ಅಂತ ಹೇಳಿದ್ರು, ಭಕ್ತಿ ಯೋಗ ಅಂತ ಹೇಳಿದ್ರು. ಹೀಗೆ ಒಂದೊಂದು ಯೋಗಗಳು ಅದೆಲ್ಲದೂ ಬಂದು ಅಷ್ಟಾಂಗ ಯೋಗ ಯೋಗ ಆಯಿತು. ಆದರೆ ಹಠಯೋಗನೇ ಬೇರೆ, ಹಠಯೋಗನೇ ಬೇರೆ ಆಗುತ್ತೆ. ಇಂಥದನ್ನು ಹಠ ನಾವು ಸಾಮಾನ್ಯವಾಗಿರುವಾಗೆ ಒಂದು ಪ್ರಾಣಾಯಾಮ ಮಾಡಬೇಕಾದ್ರೆ ನಿನಗೆ ಆಸನಗಳ ಸಿದ್ಧಿ ಇರಬೇಕು, ಉಸಿರಾಟಕ್ಕೆ ಸರಿಯಾಗಿರಬೇಕು, ಮತ್ತು ಶರೀರವನ್ನು ಹೇಗೆ ಸ್ವಚ್ಛತೆ ಇಟ್ಕೊಳ್ಳೋದು, ಹೊರಗಡೆ ಒಳಗಡೆ ಅದೆಲ್ಲ ಆಹಾರ, ನಿದ್ರಾ, ಮೈಥುನ, ಭಯ ಎಲ್ಲವೂ. ಅದಕ್ಕೋಸ್ಕರ ಯಾವಾಗಲೂ ಆಹಾರದಿಂದಲೇ ಎಲ್ಲ ಆಗೋದು. ಆಹಾರನೇ ಭಾಳ ಮೂಲ ಅಂತ ಹೇಳಿದ್ರೆ ಸಮಧಾತು ಸಮಾಗ್ನಿ ಸಮಕ್ರಿಯ ಮಲಕ್ರಿಯ ಅತೀಂದ್ರಿಯ ಮನಃ ಆತ್ಮೇಂದ್ರಿಯ ಮನಃ ಆರೋಗ್ಯ ಅಂತ ಹೇಳ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವರ ಸೇವೆಯನ್ನು ಗಮನಿಸಿ ಜಿಲ್ಲಾಡಳಿತ ಮತ್ತು ನಗರಸಭೆ ಸನ್ಮಾನ ಮಾಡಲು ನಿರ್ಧರಿಸಿದಾಗ ಅದನ್ನು ಇವರು ನಿರಾಕರಿಸಿ ಬದಲಿಗೆ ಉಚಿತವಾಗಿ ಯೋಗ ತರಬೇತಿ ನೀಡಲು ನೆಲೆಯೊಂದನ್ನು ಕೇಳಿದಾಗ ಅಂದಿನ ಜಿಲ್ಲಾಧಿಕಾರಿಗಳು ಶ್ರೀ ಉಪೇಂದ್ರ ತ್ರಿಪಾಠಿ, ನಗರಸಭಾ ಅಧ್ಯಕ್ಷ ಎಚ್ ಎಸ್ ಕೃಷ್ಣಮೂರ್ತಿ ಅವರು ಈಗ ಮಹಾರಾಜ ಪಾರ್ಕ್ನಲ್ಲಿರುವ ವಿವೇಕಾನಂದ ಯೋಗ ಶಿಕ್ಷಣ ಶಾಲೆಯನ್ನು ನಿರ್ಮಿಸಿ ಯೋಗ ಶಾಲೆಯನ್ನು ಮಾಡಲು ಅನುವು ಮಾಡಿಕೊಟ್ಟರು.
ಇನ್ನೊಂದು ಯಾವತ್ತು ಪ್ರಚಾರದ ಹಿಂದ್ಗಡೆ ಹೋಗಿಲ್ಲ, ಆದರೆ ಅವರೇ ಬಂದು ಎಲ್ಲ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಧನ್ಯವಾದಗಳು.
ನೋಡಿ, ಅವರ
ನೀವು ನೀವು ಬರೋದು ನೀವು ಬರೋದು ನನಗೆ ಗೊತ್ತಿಲ್ಲ.
ಅವರ ಮನಸ್ಥಿ
ಇದೇನು ಹೇಗೆ ಕೆಲಸ ಮಾಡಿದ್ದಲ್ಲ,
ಆಯಿತು, ಅವರ ಮನಸ್ಥಿತಿ ಹೇಗೆ ಅಂದರೆ ಸಮುದ್ರದಷ್ಟೇ ಆಳ ಅಗಲ, ಅವರು ಎಲ್ಲಿಗೂ ಸಿಗ್ತಕ್ಕಂಥ ಒಳ್ಳೆ ಸಾಧಕರು. ಏಕೆಂದರೆ ನಾವು ನ್ಯಾಷನಲ್ಗೆ ಮಟ್ಟಕ್ಕೆ ಈಗ ಜಿಲ್ಲಾ ಜಿಲ್ಲಾ ಮ ಜಿ ವಿಶ್ವಸಂಸ್ಥೆಯು ಈ ಯೋಗವನ್ನು ವಿಶ್ವಸಂಸ್ಥೆ ಒಪ್ಕೊಂಡು ಇದನ್ನು ವರ್ಲ್ಡ್ ವೈಡು ಯೋಗ ದಿನವನ್ನಾಗಿ ಆಚರಿಸಿದಾಗ ಹಾಸನದ ಜಿಲ್ಲಾ ಯೋಗ ಕೇಂದ್ರವು ಪ್ರತಿ ವರ್ಷದಂತೆಯೇ ಈ ವರ್ಷ ಈ ತಿಂಗಳ ಇಪ್ಪತ್ತೆಂಟನೇ ತಾರೀಕು ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಯೋಗವನ್ನು ಕಾಂಪಿಟೇಷನ್ ತರಬೇತಿ ನಡೆಸ್ತಾ ಇದೆ.
ಇದು ಕೊಡೋಕ್ಕಾಗಲ್ಲ, ಅದರಿಂದ ಕೊಡಲ್ಲ.
ಅದೇ ರೀತಿ ವರ್ಷ ವರ್ಷ ನಡೆಸ್ಕೊಂಡ್ಬಂದಾಗ ಹೀಗೆ ನಾವು ಸುಮಾರು ಇಲ್ಲೇ ಜಿಲ್ಲಾ ಮಟ್ಟದಲ್ಲೇ ಸೀಮಿತರಾಗಿದ್ವಿ. ಹೋದ ಸಲ ಏನೋ ಸೀರಿಯಸ್ ಆಗಿ ತೊಗೊಂಡ್ವಿ. ನಮ್ಮ ಗಿಡ್ಡೇಗೌಡರು ಅಂತೇಳಿ ಬಿ ಕಾಟಿಯಲ್ಲಿ ಹೇಳ್ಕೊಡ್ತಾಯಿದ್ರು. ಪಾಪ ಅವರು ಅಸ್ವಸ್ಥರಾಗಿ ತೀರ್ಕೊಂಡ್ರು. ಅವರ ನೆನಪಿಗೋಸ್ಕರ ಸ್ಟೇಟ್ ಲೆವೆಲ್ಗೆ ಹೋಗಿ ಸಮಗ್ರ ಪ್ರಶಸ್ತಿ ತೊಗೊಂಬಂದ್ವಿ. ಅದ ನಂತರ ನ್ಯಾಷನಲ್ಗೆ ವಿಭಾಗ ಮಟ್ಟದಲ್ಲಿ, ನ್ಯಾಷನಲ್ ಮಟ್ಟದಲ್ಲಿ ಹೋಗಿ ನಾವು ಯೋಗ ಸ್ಪರ್ಧೆಯಲ್ಲಿ ಜಾರ್ಖಂಡಲ್ಲಿ ಧನ್ಬಾದಲ್ಲಿ ನಡೆದಂತಹ ಆ ಯೋಗ ಸ್ಪರ್ಧೆಗೆ ಹೋಗಿ ಡಿಸೆಂಬರಲ್ಲಿ ನಾವು ಅಲ್ಲಿ ಪ್ರಶಸ್ತಿಯನ್ನು ತೊಗೊಂಬಂದ್ವಿ. ಅಂಥದಕ್ಕೆಲ್ಲ ಕಾರಣ ನಮ್ಮ ಯೋಗ ಶಿಕ್ಷಣ, ನಮ್ಮ ಗುರುಗಳು ಸ್ಥಾಪಿಸಿದಂತಹ ವಿವೇಕಾನಂದ ಯೋಗ ಶಿಕ್ಷಣ ಸಂಸ್ಥೆಯೇ ಕಾರಣ ಅನಿಸುತ್ತೆ. ನಾನು ಅಲ್ಲಿಗೆ ಹೋಗಿ ಬಂದು ಪ್ರಶಸ್ತಿ ತೊಗೊಂಬಂದಿರೋ ವಿಚಾರ ಗೊತ್ತಾಯಿತು ಗುರುಗಳಿಗೆ. ಅವರ ಕೇಂದ್ರಕ್ಕೆ ಕರೆಸಿ ನಮಗೆ ಸನ್ಮಾನಿಸಿ ಗೌರವಿಸಿದರು. ಅದು ನನ್ನ ಸಾಧನೆಯನ್ನು ಪರಿಚಯ ಮಾಡೋಕ್ಕಲ್ಲ, ನನ್ನಲ್ಲಿರೋ ಜವಾಬ್ದಾರಿಯನ್ನು ಹೆಚ್ಚಿಸಿದರು. ಈಗ ನಾನು ಹಾಗೆ ಒಂದು ಯೋಗ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇವರ ಪಥದಲ್ಲಿ, ಇವರ ದ ಕಾಲಿನ ಧೂಳು ಅಲ್ಲ ನಾವು, ಇವರು ನಡೆದ ದಾರಿಯಲ್ಲಿ ನಡೀತಕ್ಕಂಥ ಒಂದು ಚಿಕ್ಕ, ಇವರು ಮರಳುಗಾಡಿನ ಒಂದು ದೊಡ್ಡ ಗುಡ್ಡ, ಆ ಗುಡ್ಡದಲ್ಲಿ ಒಂದು ಚಿಕ್ಕ ಮರಳಿನ ಕಣದಷ್ಟು ಕೆಲಸವನ್ನು ಮಾಡಿದರೆ ಅದು ನಮ್ಮ ಭಾಗ್ಯ ಅನಿಸುತ್ತೆ. ಆ ವಿಶ್ವಪಥದ ಧ್ಯೇಯ ಉದ್ದೇಶ ಇದೇ ಆಗಿದೆ.
ಪರಿಷತ್ತಿನ ಅಧ್ಯಕ್ಷರಾಗಿ ಕಾರ್ಯವೈಖರಿ, ಯೋಗ ಶಿಕ್ಷಕರಾಗಿ ಇವರಿಗೆ ಸಿಕ್ಕ ಜನಪ್ರಿಯತೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಲು ಅನುವು ಮಾಡಿಕೊಟ್ಟಿತು. ಯಾವುದೇ ಖರ್ಚಿಲ್ಲದೆ ಗೆದ್ದು ಬಂದರು. ನಾಮಪತ್ರದೊಂದಿಗಿನ ಠೇವಣಿಯನ್ನು ಯಾರೋ ಅಭಿಮಾನಿಗಳು ಕಟ್ಟಿದ್ದರು, ಅದು ನನಗೆ ದೊರಕಿತು ಎಂದು ನಗಾಡುತ್ತಾರೆ ರಮೇಶ್. ಇವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಬೇಲೂರಿನ ಪುಷ್ಪಗಿರಿಯಲ್ಲಿ ನಡೆದ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ಹಾಗೂ ಹಾಸನದಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನಕ್ಕೆ ಖ್ಯಾತ ಲೇಖಕಿ ಶ್ರೀಮತಿ ಭಾನು ಮುಷ್ತಾಕ್ ಅಧ್ಯಕ್ಷರಾಗಿದ್ದರು. ಅಷ್ಟೇ ಅಲ್ಲದೆ ಅರಸೀಕೆರೆಯಲ್ಲಿ ತಾಲೂಕು ಸಾಹಿತ್ಯ ಸಮ್ಮೇಳನಗಳು ಹಾಗೂ ಹಳ್ಳಿ ಮೈಸೂರಿನಲ್ಲಿ ಸಾಹಿತ್ಯ ಸಮ್ಮೇಳನಗಳು ಯಶಸ್ವಿಯಾಗಿ ನಡೆಸಿದರು. ಹೊಯ್ಸಳ ಹೆಬ್ಬಾಗಿಲು, ಹೊಯ್ಸಳ ಲಾಂಛನ, ಬಯಲು ರಂಗಮಂದಿರದ ಜೊತೆಗೆ ದಾನಿಗಳಿಂದ ಖರ್ಚು, ಧ್ವನಿವರ್ಧಕ ಮುಂತಾಗಿ ಒಟ್ಟು ಆರು ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳ ಸಂಗ್ರಹಣೆ ಮಾಡಿದರು. ಸಾಧಾರಣವಾಗಿ ಗಂಭೀರವಾಗಿರುವ ಯೋಗ ತರಬೇತಿ ಶಿಬಿರಗಳು ರಮೇಶ್ ರವರು ನಿರ್ವಹಿಸುವಾಗ ಹಾಸ್ಯದ ಹೊನಲೇ ಹರಿಯುತ್ತದೆ. ಈ ಹಾಸ್ಯ ಪ್ರವೃತ್ತಿ ಸಹಜವಾಗಿ ಸಿದ್ಧಿಸಿದ್ದು ಯೌವನದಲ್ಲಿ ದಕ್ಕಿದ ಡಾಕ್ಟರ್ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ರ ಸಂಪರ್ಕ. ಅದರ ಜೊತೆಗೆ ಆನಕೃ, ತಾರಾಸು, ಡಿ ವಿ ಜಿ, ರಾಜರತ್ನಂ ಮುಂತಾದ ಅನೇಕ ಸಾಹಿತ್ಯ ದಿಗ್ಗಜರ ಪ್ರೇರಣೆ ಅಂತ ಹೇಳುತ್ತಾರೆ. ಹಾಸ್ಯದ ತುಣುಕುಗಳು ಕೇಳುಗರನ್ನ ಮೋಡಿ ಮಾಡುತ್ತದೆ. ಅವರಲ್ಲಿ ಸದಾ ಮನೆ ಮಾಡಿರುವ ವಿನಯ ಅವರ ಬಗ್ಗೆ ಅಭಿಮಾನ ಮೂಡುವಂತೆ ಮಾಡುತ್ತದೆ. ನಟನಾಗಿ, ನಾಟಕಗಾರರಾಗಿ, ಯೋಗ ಶಿಕ್ಷಕರಾಗಿ ದೇಶಕ್ಕೆ ಮಾದರಿಯಾಗಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇಂತಹದ್ದೇ ಒಂದು ವಿಶಿಷ್ಟ ವಿಶೇಷ ಮಾಹಿತಿಯೊಂದಿಗೆ ಬರುತ್ತೇವೆ. ಇಂದಿಗೂ ಎಂದೆಂದಿಗೂ ನಿಮ್ಮ ಮನದಲ್ಲಿ ಹೀಗೇ ಸಹಕರಿಸಿ ಬೆಂಬಲಿಸಿ.